ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ 2 ಗಂಟೆ ಆಗಾಕ ಬಂತು. ಮಧ್ಯಾಹ್ನ ಹೊರಗಡೆ ಹೊಂಟೀವಿ. ಎದಕ್ಕಂದ್ರ ಆ್ಯನಿವರ್ಸರಿ ಐತಲ್ರಿ, ಹಂಗಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟಾರು. ಮಾರ್ನಿಂಗ್ ಮಾರ್ನಿಂಗ ಬಂದಾರು. ಭಾಳ ಜನ ವಿಶ್ ಮಾಡೀರಿ, ಎಲ್ಲರಿಗೂ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಮಗಳು ಏನೋ ಹೇಳ thank you ಅಂತ ಹೇಳತ್ತಾಳ ನೋಡ್ರಿ ಎಲ್ಲರಿಗೆ. ಬಿಸಿಲಂತೂ ಫುಲ್ ಐತಿ ನೋಡ್ರಿ ಇಲ್ಲೇ. ಏನು ಹೇಳ್ತಿ? ಫುಲ್ ಬಿಸಿಲು ಐತಿ ನೋಡ್ರಿ ನಮ್ಮ ಕಡೆ ಅಂತೂ.
ಮಂದಿರ
ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ವಿ. ಮಾರ್ನಿಂಗ್ ಮಾರ್ನಿಂಗ ನಮ್ಮ ಮನೆಯವ್ರು ಬಂದಾರು,
ಹೊರಗ ಹೊರಗರಿ
ಫಂಕ್ಷನ್ ಮುಗಿಸ್ಕೊಂಡು ಬಂದಾರು. ಬೇರೆ ಕಡೆ ಹೊಂಟಿನಂತೇಳಿ ಕಾಲ್ ಕಟ್ ಮಾಡೀನಿ, ಬಂದಾರ್ರಿ.
ಮೂರ ಬಿಟ್ಟ ನನ್ನ
ನಿದ್ದಿಲ್ರಿ ಅವ್ರಿಗೆ ಮುಖ, ಅದಕ್ಕೆ ಹಂಗಾಗೈತಿ. ಕುಂತಾಳೆ ಇಲ್ಲಿ ಫೋನ್ ನೋಡ್ಕೊಂತ. ಇವರಿಬ್ರು, ಈಕಿ ಕೆಳಗಿಳ್ದಾಳ, ಇವ ಇಲ್ಲದಾನ.
ತರವಾರ ಬಂದಿದೆ ತರವಾರ ನಗರ ಹುಡುಗಿಯರ ಮೂರ ಬಿಟ್ಟ ನಿನ್ನ ನನ್ನ ಸರತ ಒಂದ ಏನು ಮಾಡ್ತಿ
4 ವರ್ಷ ಕಂಪ್ಲೀಟ್ ಆಯ್ತು ನೋಡ್ರಿ ಇವತ್ತಿಗೆ. ಹೆಂಗ್ ಹೋಯ್ತೋ ಏನೋ ಅಂತ ಗೊತ್ತಾಗತ್ತಿಲ್ಲ 4 ವರ್ಷ.
ಯಾರಿಗೆ ಸಿಗತಿ ನಿನ್ನ ಜೊತೆ ಮಾತಾಡುತ್ತಿ.
ಕುಂತೀವ್ರಿ ಗಾಡ್ಯಾಗ. ನಮ್ಮ ವೈನಿಯರಿಗೆ ಕಾಲ್ ಮಾಡೋಣ ಕಾಲ್ ಮಾಡಿದೆ, ಅವರು ಊರಿಗೆ ಹೋಗ್ಯಾರ ನಿನ್ನೆ. ಕಾಲ್ ಮಾಡಂದ್ರೆ ಕಾಲ್ ಮಾಡಿಲ್ರಿ ನಮ್ಮ ಮನೆಯವರು. ಅವ್ರ ಮನೆಯೊಳಗೆ ಯಾರೂ ಇಲ್ಲ, ಅವರು ಫಂಕ್ಷನ್ಗೆ ಹೋಗ್ಯಾರಂತ ಮ್ಯಾರೇಜಿಗೆ. ಈಗ ನೋಡ್ರಿ ಎಷ್ಟು ಚೀರಾತಾಳ. 4 ವರ್ಷದ ಜರ್ನಿ ಹೆಂಗೆ ಅನ್ಸಾತೈತಿ ಹೇಳ್ರಿ.
4 ವರ್ಷ ಹೆಂಗೆ ಕಂಪ್ಲೀಟ್ ಆತಂತ ಗೊತ್ತಾಗತ್ತಿಲ್ಲ. ನಾವು ಈಗೂ ನನಗೆ ಅನ್ಸೋದು ಈಗ ಒಂದು ವರ್ಷ ಆಗಿರ್ಬೇಕು, 2 ವರ್ಷ ಆಗಿರ್ಬೇಕು, ಈ ಥರ ಫೀಲ್ ಇರ್ತೈತಿ. ಯಾಕಂದ್ರೆ ನನಗೆ 4 ವರ್ಷ ಅನ್ಸಾತೇ ಇಲ್ಲ.
ಎಲ್ಲಿ ಎಲ್ಲಿ ಆತ ಆತ ಆತ.
ಮತ್ತೇನು ಅನ್ಸದ?
ಮತ್ತೇನು ಅನ್ಸಾತೈತಿ, ಈ 4 ವರ್ಷ ಹೆಂಗೆ ಕಳೀತಂತ ಗೊತ್ತಾಗಿಲ್ಲ. 2 ಮಕ್ಕಳು ಇಷ್ಟು ದೊಡ್ಡವ ಅದು ಅಂತನೂ ಗೊತ್ತಾಗತ್ತಿಲ್ಲ. ಏನೋ ಒಟ್ಟು ಒಂದು ವರ್ಷ ಕಂಪ್ಲೀಟ್ ಆಗಿ ಬಂತೀಗ.
ಆಲ್ರೆಡಿ ಈಕಿದ ಬರ್ಡೇ ಬಂತ್ರಿ 27ಗೆ. ನನಗೆ ಮೇ ಅಂದ ತಕ್ಷಣ ನಮ್ಮ ಆ್ಯನಿವರ್ಸರಿನೇ ಮರ್ತು ಹೋಗಿತ್ರಿ. ಈಕಿದ ಮೇ ಒಳಗೆ ಐತಲ್ರಿ ಬರ್ಡೇ, ಹಂಗಾಗಿ ಈಕಿದ್ಕ ಪ್ಲ್ಯಾನಿಂಗ್ ಮಾಡಾತಿದ್ವಿ. ನಮ್ದು ಆ್ಯನಿವರ್ಸರಿ ಅನ್ನೋದ ನೆನಪಿರ್ಲಿಕ್ಕಿಲ್ಲ. ಇವ್ ನೋಡ್ರಿ ಎಷ್ಟು ಚಂದ ಆಟ ಆಡಿಸ್ತಾನ ಅವ್ರ ತಂಗಿಗೆ.
ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮ ಇತ್ತು, ಬುಕ್ ಮಾಡ್ಕೊಂಡು ಎಲ್ಲ ಮಾಡಿದ್ದೆ. ಬಟ್ ಆ್ಯನಿವರ್ಸರಿ ಯಾಕಂದ್ರೆ ಹೋದ ವರ್ಷನೂ ನಾವು ಇದನ್ನ ಮಾಡಿಲ್ಲ, ಯಾಕಂದ್ರೆ ಅವಾಗೂ ಶೋಗಳು ಜಾಸ್ತಿ ಇದ್ವು. ಹಾಗಾಗಿ ಈ ಸರಿ ಹೋಗಬೇಡೋಣ ಅಂತೇಳಿ ಬಂದೆ. ಅಲ್ಲಿ ನಮ್ಮ ಹುಡುಗರು ಕಳಿಸಿ ನಾನು ಇಲ್ಲಿ ಬಂದೆ.
ಹೋದ ವರ್ಷ ಆ್ಯಕ್ಚುಲಿ ಮನೆ ಒಳಗೆ ಐತ್ರಿ ಫಂಕ್ಷನ್. ಹಾಗಾಗಿ ಮೇ 30ಗೆ ಹೊಂಟಿದ್ರು ಅವ್ರು. ನಾನು ಬೇಜಾರು ಮಾಡ್ಕೊಂಡೆ ಅಂತೇಳಿ ನೈಟ್ 12 ಗಂಟೆಗೆ ಕೇಕ್ ಕಟ್ ಮಾಡಿದೇವ್ರಿ. ಕಟ್ ಮಾಡ್ಕೊಂಡು ಮಾರ್ನಿಂಗ್ ಮಾರ್ನಿಂಗ್ 6 ಗಂಟೆಗೆ ಹೋದ್ರು ನೋಡ್ರಿ ಅವತ್ತು. ಹೋದ ವರ್ಷನೂ ಆ್ಯಕ್ಚುಲಿ ಜೊತೆಯಾಗಿರ್ಲಿಲ್ಲ ರೀ. ಈ ವರ್ಷ ನಡೀತೈತೆ ಅಂದಿದ್ದೀನಿ ರೀ, ಅವ್ರು ಬಂದಾರ ಮಾರ್ನಿಂಗ್ ಮಾರ್ನಿಂಗ್ ಫಂಕ್ಷನ್ ಎಲ್ಲ ಬಿಟ್ಟು.
ಆ್ಯಕ್ಚುಲಿ ನನಗೆ 2 ತಿಂಗಳಾತ ಇವ್ರು ಕರೆಕ್ಟಾಗಿ ಟೈಮ್ ಕೊಡೋಕ್ಕಾಗತ್ತಿಲ್ಲ. ನನಗೆ ಟೆನ್ಷನ್ ಸಿಕ್ಕಾಪಟ್ಟಿ ಸಿಕ್ಕಾಪಟ್ಟಿ ಕಾಲ್ಸ್, ಕಾರ್ಯಕ್ರಮ ಅದ್ರಾಗ ಟೈಮ್ ಹೋಗ್ಬಿಡುತ್ತೆ. ನನಗೆ ಟೆನ್ಷನ್ ತಲೆನೋವು ಎಲ್ಲ ಕೂಡಿ ರಗಡ್ ರಗಡ್ ಆಗಿಬಿಟ್ಟಿತ್ತು. ಟೈಮ್ ಸ್ಪೆಂಡ್ ಮಾಡೋಕ್ಕಾಗತ್ತಿರ್ಲಿಲ್ಲ. ನಾವು ಹೆಂಗಂದ್ರೆ ಖಾಲಿ ಇದ್ವಿ ಅಂದ್ರೆ ಮುಗಿದೋತು, ದಿನ ಧಾರವಾಡ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀವಿ. ನಾವಂತ್ರಿ ಖಾಲಿ ಇರೋ ಮನುಷ್ಯರಲ್ಲ. ಬಟ್ ಏನಾದ್ರು ಅಡ್ಡಾಡ್ತಿರ್ಬೇಕು. ಲಾಸ್ಟ್ ಒಂದು 10 ಕಿಲೋಮೀಟ್ರ್ ಅಲ್ಲ, ಒಂದು 5 ಕಿಲೋಮೀಟ್ರ್ ಆದ್ರೂ ಹೋಗಿ ಬಂದಿರ್ತೇವೆ ಬೈಕ್ ಮ್ಯಾಗ ನಾವು ಫ್ಯಾಮಿಲಿ ತೊಗೊಂಡು. ಬಟ್ ಈಗ 2 ತಿಂಗಳಿಂದ ಎಲ್ಲಿ ಅಡ್ಡಾಡಕ್ಕಾಗಿರ್ಲಿಲ್ಲ. ಬಟ್ ಈಗ ಇನ್ನು ಫ್ರೀ ಆಗ್ತೀನಿ. ಮತ್ತೆ ಈಗ ಒಂದು 1.5 ತಿಂಗಳು 2 ತಿಂಗಳು ದುಡ್ಕೊಂಡ್ವಿ, ಇನ್ನು ಮತ್ತೆ ಅಡ್ಡಾಡೋದೈತಿ.
ಬೀಳ್ತಲ್ಲ ಬೀಳ್ತಲ್ಲ.
ಮತ್ತೆ ಅಡ್ಡಾಡ್ತಾರಂತ ನೋಡ್ರಿ. ಅಡ್ಡಾಡಿದಾಗ ವಿಡಿಯೋ ಮಾಡಿ ಹಾಕ್ತೀವಿ. ಇವಾಗ ಎಲ್ಲಿ ಕರ್ಕೊಂಡು ಹೊಂಟಾರ ಅಂತ ತೋರಿಸ್ತೀವಿ. ಅಲ್ಲಿವರೆಗೂ ವೇಟ್ ಮಾಡ್ರಿ. ಆಮೇಲೆ ನಮ್ಮ ವಿಡಿಯೋ ನೋಡೋಕಿನ್ನ ಮೊದ್ಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಹೇ
ಅವರು ಬರ್ತೀನಿ ಅಂದ್ರೆ ನೋಡ್ರಿ ನಮ್ಮ ವೈನಿಯರು. ಇಲ್ಲೇ ಬಂದೀವಿ ಅವ್ರ ಮನೆಗೆ ಕರ್ಯಾಕ. ಅಲ್ಲಿ ಏನು ಕಾಣಿಸ್ತತ್ತಲ್ರಿ ಮ್ಯಾಗ ಕಟ್ಟಿದ್ದ ಅದ ನೋಡ್ರಿ ಅವ್ರದ್ದು ಮನೆ. ರೆಡಿ ಆಗ್ತೀವಿ ಅಂದ್ರು. ಅಣ್ಣ ಮನೆಗೆ ಹೋಗಿ ರೆಡಿ ಆಗಿ ಬರ್ಬೇಕು. ಅವ್ರ ಮನ್ಯಾಗ ಯಾರೂ ಇಲ್ಲಾರ ಸಂಬಂಧ ಬಂದಿದ್ದ ಅಣ್ಣ ಅವ್ರ ಜೊತೆ ಟೈಮ್ ಪಾಸ್ ಮಾಡಾಕ. ಇಲ್ಲೇನು ಮ್ಯಾಗ ಒಂದು ಮನೆ ಕಟ್ಸಾತಾರಲ್ರಿ, ಅದ ನೋಡ್ರಿ ಅವ್ರದ್ದು. ಇದ ನೋಡ್ರಿ ಅವ್ರ ಮನೆ. ಟೈಮ್ ನೋಡ್ರಿ 3:15 ಆತು, ಇನ್ನೂ ಬರಾಕ್ತಾ ಇಲ್ಲ ನಮ್ಮ ಮೊಯ್ನಿಯರು.
ನಿಮ್ಮ ಅಣ್ಣ
ಎಲ್ಲಿ ನೋಡ್ರಿ ನಿಂತಾರ ರೆಡಿ ಆಗ್ಯಾವ್ರ.
ಹ್ಮ್, ವೈನ್ಯರ್ ರೆಡಿ ಆಗ್ಯಾರ.
ನಮ್ಮ ಅಣ್ಣ ಬರಾಕತ್ತಿಲ್ಲ, ಮನೆಗೆ ಹೋಗ್ಯಾನ್ರಿ ಅವ ಅರ್ಬಿ ಹಾಕೊಂಬರಾಕ. ಅದ್ರ ಸಂಬಂಧ ವೇಟ್ ಮಾಡತ್ತೀವಿ.
ಚಿಟ್ಟಿಲ್ ಯಾರಿವ್ರ?
ಇವ್ರ ಫೋನ್ನೇ ಬ್ಯುಸಿ ಅದಾರ. ಅದು ಇಲ್ಲದ ನನ್ನ ಮಗ
ಯಾರೈತಿ?
ನೋಡ್ರಿ. ನಮ್ಮ ಅಣ್ಣ ಕೊಟ್ಟಿದ್ದ ಗಿಫ್ಟ್ ನೋಡ್ರಿ ಈಕಿ ಬರ್ಡೇಕಿದ.
ಯಾರಕ್ಕೆ?
Happy birthday
ತರ್ರಿ, ಹ್ಯಾಪಿ ಆ್ಯನಿವರ್ಸರಿ ಅನ್ಬೇಕು. Thank you, thank you.
Happy wedding anniversary
ಈಕೆ ಬೇಕು ಹೊರಗೆ ವೇಟ್ ಮಾಡತ್ತಾಳು.
Chitti, happy wedding anniversary Chitti.
Thank you, thank you, thank you Chittamma.
ನಾನು ಇಬ್ರು ಹೇಳತ್ತೀವಿ.
ಕಿರಿಯಾಕ ಬರಮುಂದ.
ಈಗ ಟ್ರೆಂಡ್ಸ್ ಮುಂದದೇವಿ. ನಮ್ಮ ಮೊಯ್ನಿಯರ್ ಬಂದಾರ. ನಮ್ಮ ಮನೆಯವರು ಹಿಂದೆ ಶಿಫ್ಟ್ ಆಗ್ಯಾರ, ಯಾಕಂದ್ರೆ ನಿದ್ದೆ ಬರಾತಂತವ್ರಿಗೆ, ಅದಕ್ಕೆ ಶಿಫ್ಟ್ ಆಗ್ಯಾರ. ನಮ್ಮ ಅಣ್ಣ ಗಾಡಿ ಹೊಡ್ಯಾತಾನ. ಅವ್ರ ಫ್ರೆಂಡ್ಸ್ ಬರಾತಾರಂತ, ಅದಕ್ಕೆ ಹಂಗಾಗಿ ಅಲ್ಲಿ ಹೋಗಿ ನಿಂತಾನ ನೋಡ್ರಿ ಅವ. ಜ್ಯೂಸ್ ತಗೊಂಬಂದ್ವಿ ಹುಡುಗರಿಗೆ, ಹಂಗಾಗಿ ಅಲ್ಲಿ ಹೋಗಿ ನಿಂತಾನ ನೋಡ್ರಿ ಜ್ಯೂಸ್ ತರಾಕ.
ನನಗ ಮುಂದೆ ಕುಂದ್ರಸ್ಯಾರ್ರಿ, ಯಾಕಂದ್ರ ನಾ ಭಾಳ ದಪ್ಪ ಅದೇನತ್ರಿ, ಅದಕ್ಕೆ ಮುಂದೆ ಕುಂದ್ರಸ್ಯಾರ್ರಿ. ಅದಾನ ಅದ ನೋಡಾತಿ. ಇವ್ ನೋಡ್ರಿ ಕಿಟಕಿಯಾಗ ಹನಿಕ್ ಹೆಕ್ಕೆಕ್ ಹೆಕ್ಕೆಕ್ ನೋಡಾತಾನ್ರಿ. ಇದ್ ನೋಡ್ರಿ ವಿಟು ಮಾಲ್ದಾಗಿಂದ ವಿಡಿಯೋ. ಅಲ್ಲೇ ನಮ್ಮ ಮನನ್ ಕೈಯಾಗ ಫೋನ್ ಕೊಟ್ಟ ನಾ ವಿಡಿಯೋ ಮಾಡ್ಕೊಕ್ ಹೋಗಿಲ್ಲ ಜಾಸ್ತಿ. ಅದ್ರಾಗ ಬೇರೆ ಅಲ್ಲಿ ಸ್ಟೆಪ್ಸ ಇಲ್ರಿ ಹತ್ತಾಕ, ಜಾರ್ಕುಂಟಿಗತೆ ಮಾಡ್ಬಿಟ್ಟಾರ್ರಿ. ಅದ್ರಾಗ ನನ್ನ ಚಪ್ಪಲ್ ಬೇರೆ ಜರಾಕತ್ ಬಿಟ್ಟಾವ. ಹುಡುಗಿನ ಬೇರೆ ಎತ್ಕೊಂಡಿನಿ, ಅಕ್ಕಿನ ಕೆಡದ್ಗಿದ್ದೀನಿ. ನಾವು ಬಿದ್ರೆ ಏನಾಗಂಗಿಲ್ರಿ, ಹುಡುಗಿನ ಕೆಡದ್ಗಿದ್ದೀನಿ ಅನ್ನೋ ಭಯ ಐತ್ರಿ. ಹಂಗಾಗಿ ಹುಡುಗಿನ ಅವ್ರ ಅಕ್ಕನ ಕೈಯಾಗ ಕೊಟ್ಟ ನಾ ನಡ್ಕೊಂತ ಬಂದೀನಿ ನೋಡ್ರಿ. ನನ್ನ ಮಗನೂ ಅಂಜ್ ಅಳಾಕೋತ ನಿಂತ್ಬಿಟ್ಟ ನೋಡ್ರಿ ಹಿಂದೆ. ಅವ್ರ ಡಾಡಾ ಮುಂದ್ ಮುಂದ್ ಹೋಗಿ ನಿಂತ ಇದನ್ನ ವಿಡಿಯೋ ಮಾಡ್ಯಾರ. ಹಂಗಾಗಿ ಆ್ಯಡ್ ಮಾಡಾತೀನಿ ವ್ಲಾಗ್ ಒಳಗೆ. ಫಸ್ಟ್ ನೋಡ್ರಿ ವೇಟುಕ್ ಹೋಗಿ ಬಂದಿವ್ರಿ, ಒಂದಿಟ್ಟು ಪರ್ಚೇಸ್ ಮಾಡಿ ಬಂದಿವ್ರಿ. ಈಗ ನೆಕ್ಸ್ಟ್ ಬಂದೀವಿ ನೋಡ್ರಿ ಡಿಮಾರ್ಟಿಗೆ. ಫುಲ್ ರಶ್ ಐತಿ, ಫುಲ್ ರಶ್ ಐತಿ. ಇವ್ರ ಮುಂದೆ ಹೊಂಟಾರ. ಎಲ್ಲಿ ನೋಡೋಣ ಬರ್ರಿ, ಏನೇನು ಪರ್ಚೇಸ್ ಮಾಡ್ತೇವೆ ಅಂತ ತೋರಿಸ್ತೀವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗ್ಲಿಲ್ರಿ, ಯಾಕಂದ್ರ ನಮ್ಮ ಅಣ್ಣನ ಕಡೆ ಇತ್ತು ಫೋನ. ಹಂಗಾಗಿ ನಮ್ಮ ವೈನಿಯರ್ ಇಲ್ಲಿ ಬರತ್ತಾರ ನೋಡ್ರಿ ಹಿಂದೆ.
ಹಾಯ್ ಮಚ್ಚಿಟ್ಟಿ, ಹಾಯ್ ಹಾಯ್.
ಬರ್ರಿ ಒಳಗೆ ಹೋಗೋಣಂತ. ಏಕೆ ನೋಡ್ರಿ ಶಾಂತ ಮನುಷ್ಯಾಳ್ರಿ, ಏನ್ ಕೊಡ್ತೀವಿ ಅಂತ ತಗೊಂಡ್ ಸುಮ್ಮನೆ ಕುಂತ್ ತಿನ್ಕೋತ ಕುಂತ ಬಿಡ್ತಾಳ್ರಿ. ಡೇಂಜರ್ ಅಂದ್ರ ಅಲ್ಲದ ನೋಡ್ರಿ ಡೇಂಜರ್. ನನ್ನ ಮಗ ಶೇಂಟ್ ಅಂದ, ಸ್ಪ್ರೇ ಅಂತ, ಜ್ಯೂಸ್ ಅಂದ, ಫೈನಲಿ ಬಾಲಿಗೆ ಬಂದ್ ನಿಂತೈತ್ರಿ. ಈಕೆ ಎಲ್ಲಿ ಕುಂತಾಳು ಇಲ್ಲ, ಒಂದ್ ಸ್ವಲ್ಪ ಸಂತೆ ಆಗೈತಿ. ಅಲ್ಲಿ ಚೆಕ್ ಮಾಡಿ ಕೊಡತಾರು. ಬಲ್ಬ್ ತಗೊಂಡೇವಿ, ಆಮೇಲೆ ಇಸ್ತ್ರಿ ತಗೊಂಡೇವಿ ನಾವು. ಇವ ಬಿಲ್ ಮಾಡ್ಸಕ್ ನಿಂತಾನು, ತೋರ್ಸೇನಕಿನು ನೋಡ್ರಿ. ಬಲ್ಬ್ ಕೈಯಾಗ ಹಚ್ಚಿ ತೋರ್ಸುವಂತ ಏಕೈಕ ವ್ಯಕ್ತಿ ನಮ್ಮ ಅಣ್ಣ ನೋಡ್ರಿ. ಇವ್ ನೋಡ್ರಿ ಅವ್ರ ಅಮ್ಮಾರ 20 ಸರಿ ಫೋನ್ ಹಚ್ಚಾಡ್ರಿ ಈಗ ಇವನ್ ಕರ್ಕೊಂಡ್ ಬಂದಿದ್ದಕ್ಕ. ಹತ್ ನನ ಹತ್ ನನ ಅಂತೇಳಿ ಅವ ಆರಾಮ ಅದಾನ್ರಿ. ಅವ್ನ ಹಿಡ್ಕೊಂಡ್ ನಿಂತಾಳ್ರಿ ಈಕಿ. ಇವ್ರ ಇಲ್ಲದಾರ, ನೀವ್ ಇಲ್ಲದಾನು, ಈಕಿ ಇಲ್ಲದಾಳು. ನಮ್ಮ ಮೊಯ್ನಿಯರ್ ಸುಮ್ಮನ ನಿಂತ್ ನೋಡಾತಾರು. ನಾನು ಅವ್ರ ಜೋಡಿ ಸುಮ್ಮನೆ ನಿಂತ ನೋಡಾತೀನಿ. ಇಲ್ಲ ಐತ್ ನೋಡ್ರಿ ನಮ್ಮ ಪೂರಾ ಫ್ಯಾಮಿಲಿ ನಿಂತ ಡಿಮಾರ್ಟ್ ತೋರ್ಸಂತ ನೋಡ್ರಿ ನಮ್ಮ ಮೊಯ್ನಿಯರ್ ನೆಕ್ಸ್ಟ್ ಲಾಗರ್ ರೀ. ಹಿಂಗೈತ್ ನೋಡ್ರಿ, ಫುಲ್ ರಶ್ ಐತಿ. ಆನಿವರ್ಸರಿ ಆಗ್ಲಿಲ್ರಿ, ತಿಂಗಳ ಸಂತಿ ಮಾಡಿದಂಗ ಅನ್ಸಾತೈತ್ರಿ ನನಗ. ಫುಲ್ ಹೈರಾನ್ ಅಂತ ಆಗ್ಬಿಟ್ಟೈತ್ರಿ ಈಗಂತ ಅಡ್ಡಾಡಿ ಅಡ್ಡಾಡಿ. ಇವ ನೋಡ್ರಿ ಬಾಲ್ ತಗೊಂಡಾನು. ಏನಾತು ಇಷ್ಟು ಡವ್ ಮಾಡ್ತಾನ್ರಿ, ಬರೇ ಡವ್ ರೀ.
ಏನ್ರ ಊಟ ಮಾಡಂದ್ರ ಏನಾರ ರೋಲ್ ಹೇಳ್ಯಾನ್ರಿ, ರೋಲ್ ತಿನ್ನಾತೇವ್ ನೋಡ್ರಿ ಇಲ್ಲಿ ಒಟ್ರು ಕೂತ. ಊಟ ಮಾಡ್ತನತ್ ಬಂದಾರ್ರಿ. ಎಲ್ಲ ಅಲ್ಲಿ ಇಲ್ಲಿ ಅಡ್ಡಾಡ್ ಟೈಮ್ ಆಗೈತಿ, ಹಂಗಾಗಿ ಏನಾರ ರೋಲ್ ಹೇಳ್ಯಾನ್ರಿ, ರೋಲ್ ತಿನ್ನಾತೀವಿ. ಟೇಸ್ಟ್ ಏನ ಚೇಂಜ್ ಕೊಟ್ಟಾರಂತ್ರಿ. ಇವ್ರಿಬ್ರು ಇಲ್ಲಿ ತಿನ್ನಾತಾರು, ಇವ್ರು ಇಲ್ಲಿ ತಿನ್ನಾತಾರು. ನಮ್ಮ ವೈನಿಯರ್ ತಮ್ಮರಿ ಇವ.
ಅಯ್ಯೋ.
ಏ ಹುಡುಗಿ ಕೇಳ್ಬೇಕು ಇಲ್ಲಿ ಕುಂತಾಳ ನೋಡ್ರಿ.
ಸುಡ್ತೈತಿ ಸುಡ್ತೈತೆ.
ಇವ್ರು ನೋಡ್ರಿ ಇಲ್ಲದಾರ ಇಬ್ರು. ಮನಿಗೆ ಹೋಗಿ ಅಡ್ಗೆ ಮಾಡ್ಬೇಕ್ರಿ ಇನ್ನ.
ನಾವು ತಿಂದ್ರೆ ಹೊಟ್ಟೆ ತುಂಬತತ್ರಿ.
ಸುಡ್ತೈತಿ ಸುಡ್ತೈತಿ ನೋಡಿ, ಸುಡ್ತೈತಿ. ಪ್ರಾಣ ನನ್ಗ ಸುಡಾತೈತಿ, ಸುಡಾತೈತಿ. ನಾ ತಿನ್ನಿಸ್ತೀನಿ ರೀ.
ನನ್ನ ತೋರ್ಸ್ತಾವ, ನನ್ನ ತೋರ್ಸ್ತಾವ. ಊರಿಗೆ ಕಳಿಸಿ ಬಂದ್ರು ಮತ್ತೆ ವಾಪಸ್ ಬಂದಾಡ್ರಿ ಗಂಡನಿಂದಕ್ಕೆ.
ಯವ್ವ, ನೀನ ಕರ್ಕೊಂಬಂದಿ.
ಏನೋ ಚಿಕನ್ ಮಾಡಾತ ನೋಡ್ರಿ ನಮ್ಮನ್ನ. ಎಲ್ಲ ರೆಡಿ ಮಾಡಿಟ್ಟಾರು, ಚಿಕನ್ ತಂದಾರು, ತೊಳೆದಿಟ್ಟಾರು. ಇಲ್ಲಿ ಅನ್ನಕ್ಕೆ ಇಟ್ಟೈತಿ, ಇಲ್ಲಿ ಮಾರ್ನಿಂಗ್ ಸಾಂಬಾರು ಕಾಯಕ್ಕೆ ಇಟ್ಟೈತಿ. ಈಕೆ ಎಲ್ಲಿ ನಿಂತಾಳು, ಇವ್ರು ಆಟ ಆಡತ್ತಾರು, ಅವ್ರು ಅಲ್ಲಿ ಮುಕ್ಕೊಂಡಾರು.
ಏ, ನನಗೇನು ಗೊತ್ತ?
ನನ್ನ ಮಗಳು ಮನೆಗೆ ಬರೋಕ ಮುಕ್ಕೊಂಬಿಟ್ಟಾಳ ನೋಡ್ರಿ. ಮುಕ್ಕೊಂಬಿಟ್ಟಾಳ ಆಕಿ, ಫುಲ್ ಸುಸ್ತಾಗೈತಿ. ನಾವು ರೆಡಿ ಆಗಾಕ ಹೋಗ್ತೀವಿ ರೀ. ರೆಡಿ ಆಗೀವಿ ಈಗ. ಕೇಕ್ ಕಟ್ ಮಾಡೋಷ್ಟ ಬಾಕಿ ಐತಿ. ಡ್ರೆಸ್ ಹಾಕೊಂಡಿದ್ದೆ ಸಿಂಪಲ್ ಸಿಂಪಲ್, ಯಾಕಂದ್ರೆ ಡ್ರೆಸ್ಸ ತಂದಿರ್ಕಿಲ್ರಿ ನಾನು. ನನ್ನ ಮಗಳು ಮುಕ್ಕೊಂದಕ್ಕೆ ಎದ್ದಳ್ರಿ ಈಗ. ಅರ್ಬಿ ತಂದಿರ್ಕಿಲ್ಲ, ಒಂದ್ ಜೊತೆ ಅಷ್ಟ ತಂದಿದ್ದೆ. ಅಯ್ಯ ಅಲ್ಲಿ ನೋಡಿ ಚಿಟ್ಟಿದ ನೋಡಲ್ಲಿ, ಚಿಟ್ಟಿ ಚಿಟ್ಟಿದ ನೋಡಲ್ಲಿ, ಚಿಟ್ಟಿ ಚಿಟ್ಟಿ ಚಿಟ್ಟಿ. ಒಂದ ಜೊತೆ ಅರ್ಬಿ ತಂದಿದ್ದೇನೆ ರೀ. ಹಂಗಾಗಿ ಸಿಂಪಲ್ ಇರೋದ ತಂದಿದ್ದೆ. 4 ದಿನ ನಿಂತು ಹೋಗ್ಬೇಕಂತೇಳಿ ಬಂದಿದ್ದೆ, ಆದ್ರೆ 15 ದಿನ ಆ್ಯನಿವರ್ಸರಿ ಇಲ್ಲೇ ಮಾಡ್ಕೊಳ್ಳೋದಾಯ್ತು. ಸ್ಯಾರಿ ಆ್ಯಕ್ಚುಲಿ ನಮ್ಮ ವೈನಿಯವ್ರು ಕೊಟ್ಟಿದ್ದು ನೋಡ್ರಿ ಸ್ಯಾರಿ. ಬ್ಲೌಸ್ ಹೊಲಿಸಿದ್ದೆ ಮೊನ್ನೆ, ಹಂಗಾಗಿ ಅದನ್ನ ಹಾಕೋ ಅಂದರು, ಅದಕ್ಕೆ ಅದನ್ನ ಹಾಕೊಂಡಿ ನೋಡ್ರಿ. ಈಕೆ ನಿದ್ದಿಗಿಂದ ಈಗ ಎದ್ದ ನೋಡ್ರಿ, ಹೆಂಗೆ ಅಳಾತಾಳು.
ಕೊಡು.
ನಮ್ಮ ಮನೆಯವ್ರ ಫ್ರೆಂಡ್ಸ್ ಬಂದಿದ್ರು ನೋಡ್ರಿ. ಅದು ಎಲ್ಲಿಂದ ಅಂದ್ರೆ ಸಿದ್ದಾಪುರಿಂದ ಬಂದಿದ್ರು ಅಣ್ಣಗಳು. ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದು ಕೇಕ್ ಕಟ್ ಮಾಡಿಸಿದ್ರಲ್ರಿ. ಈ ವಿಡಿಯೋ ಮುಖಾಂತರ ಅವರಿಗೆ thanks ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಅವರೆಲ್ಲ ಕೇಕ್ ಕಟ್ ಮಾಡಿಸಿ ಹೋದ್ರಿ. ಊಟ ಮಾಡಂದ್ರು ಮಾಡ್ಲಿಲ್ಲ ನೋಡ್ರಿ. ಆಮೇಲೆ ಕೇಕ್ ಕಟ್ ಮಾಡುವಾಗ ಸ್ಪ್ರೇ ಹೊಡ್ಯಾಕತ್ಬಿಟ್ಟಾರ. ನನ್ನ ಮಗಗಂತೂ ಸ್ಪ್ರೇ ಅಂದ್ರೆ ಭಾಳ ಅಂಜಿಕೆ ರೀ. ಇನ್ನೊಬ್ರು ಹೊಡಿಯುವಾಗ ಅಂಜ್ಬಿಡ್ತಾನೆ ರೀ, ತಾ ಹೊಡಿಯುವಾಗ ಏನು ಇರಂಗಿಲ್ಲ ರೀ. ಅವರೆಲ್ಲ ಮುಗಿಸ್ಕೊಂಡು ಹೋದ್ರು ನೋಡ್ರಿ. ಇವ ಗಾಡಿ ಮ್ಯಾಗ ಕೂತ್ ಅಳಾಕತ್ಬಿಟ್ಟಾನ ಒಂದ ಸವನ, ಸ್ಪ್ರೇ ಬೇಕು ನನಗೆ, ಸ್ಪ್ರೇ ಬಾಟಲ್ ಬೇಕು ನನಗೆ ಅಂಥೇಳಿ. ಅದ್ರಾಗ ನಾ ಅಂತೂ ಟೈಮ್ ಆಗೈತಿ, ಬಡ ಬಡ ಕೇಕ್ ಕಟ್ ಮಾಡ್ರಿ ಅಂತ ನಾ ಹೇಳತ್ತಿದ್ದೆ. ಆಮೇಲೆ ಅವ್ರ ಮಾಮಾಗ ಕೇಕ್ ತರಕ್ಕೆ ಹೋಗಿದ್ದ ಅವ.
ಸ್ಪ್ರೇ ಬಾಟಲ್ ತಂದು ಆಮೇಲೆ ಗಪ್ಪ ಆದ ನೋಡ್ರಿ. ಒಟ್ಟು ಅವ ಹೆಂಗಂದ್ರೆ ಹಠ ಹಿಡಿದ್ರೆ ಒಂದಕ್ಕೆ ಹಿಡ್ದು ಬಿಡ್ತಾನೆ ರೀ. ಅದು ತಂದು ಕೊಡ್ತಾನೂ ಸುಮ್ಮನೆ ಆಗಂಗಿಲ್ಲ ರೀ. ಅದ್ರಾಗ ಟೈಮ್ ಬೇರೆ ಆಗಿತ್ತು, ನನ್ನ ಮಗಳು ಎದ್ದು ಬಿಟ್ಟಾಳ್ರಿ. ಟೈಮ್ ಎಷ್ಟಾಗಿತ್ತು ಅಂದ್ರೆ 9:30 ಆಗಿತ್ತು ರೀ. ಅವ್ರ ಅಕ್ಕ ಸಂಭಾಳ್ಸಾಕತ್ತಿದ್ಲು. ನಾನು ಅರ್ಜೆಂಟಾಗಿ ಬಡ ಬಡ ಕೇಕ್ ಕಟ್ ಮಾಡೋನು, ಟೈಮ್ ಭಾಳ ಆಗಿತ್ತು ಅಂಥೇಳಿ ಫೈನಲಿ ಹೊರಗೆ ಬೈಕ್ ಮ್ಯಾಗ ಕೇಕ್ ಕಟ್ ಮಾಡ್ಸಾಕತ್ತರ್ರಿ. ಗಾಳಿ ಒಂದು ಫುಲ್ ಬಿಟ್ಬಿಟ್ಟೈತ್ರಿ. ಅದ್ರಾಗ ಕಡ್ಡಿ ಪಟ್ನ ಎಷ್ಟು ಸತಿ ಕೊರೆದ್ರು ಹತ್ತವಲ್ಲಾಗೈತಿ. ಹಾಗಾಗಿ ಕಡೆಗೂ ಅದನ್ನ ಹಚ್ಚಲೇ ಇಲ್ರಿ ನಾವು, ಹಂಗೆ ಕೇಕ್ ಕಟ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು ನಮ್ಮ ಮಳೆ ಟಬ್ ಅನ್ಸಿದ ಅದನ್ನು, ಅದ್ರೊಳಗೆ ಒಂದು ಕೆಬ್ಬನ್ ಥರ ಇದು ಇರ್ತೈತಿ. ಅದನ್ನು ಇನ್ಸ್ಟಾ ಒಳಗೆಲ್ಲ ನೋಡ್ತಿದ್ದೆ, ಆದ್ರೆ ಅದು ನನ್ನ ತಲೆಗೆ ಬಂದು ಬಡಿತು. ನೀವು ಕೇರ್ಫುಲ್ಲಾಗಿ ಆರಿಸ್ರಿ ನೋಡ್ಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಗಾಯನ ಮುಂದೆ ದೊಡ್ಡ ದೊಡ್ಡಾಗಿ ಪರಿಣಾಮ ಬೀರ್ತಿರ್ತಾವೆ. ಹಾಗಾಗಿ ನೀವು ನೋಡ್ಕೊಂಡು ಕೇರ್ಫುಲ್ಲಾಗಿ ಅದು ಟಬ್ ಅನ್ನೋದು ಹಾರಿಸ್ರಿ ಅಂತ ಹೇಳ್ತೇನೆ ನೋಡ್ರಿ.
ನೋಡ್ರಿ, ಮಕ್ಕೊಂದಕ್ಕೆ ಎದ್ದು ಬಂದಾಳ, ಈಗ ಮಕ್ಕೊಂಡಿದ್ಲು.
ಚಪ್ಪಾಳಿ ಹೊಡಿ ಲಕ್ಷ್ಮಿ, ಒಂದ್ ಹೊಡಿ ಹಂಗ ಕಪಾಳಿ ಹಿಂಗ್ ಹೊಡಿ, ಕೈ ಹಿಂಗ್ ಹೊಡೆದ್ ಬಿಡಾಕ ಚಿಟ್ಟಮ್ಮ.
ಬಾ ಚಿಟ್ಟು, ನಿಮ್ಮ ಅಪ್ಪ ಅಂತಲ್ಲಿ ಹೋಗೋಣ ಬಾರ ನನಗಿಂಡಿ.
ಅಲ್ಲೋಡ ಮಾಮ.
ನೋಡ್ರಿ ಕಿಚ್ಚಿಟ್ಟಿ ಅಂತ ಮಧು, ಈ ಪ್ರೀತಿ ಎಂದು ಸಾಯದು ಮದುವೆಯಲೆಲ್ಲ.
ಅಷ್ಟೇ.
ಮುತ್ತಂತ ಜೋಡಿ ಇವ್ರದು, ಈ ಪ್ರೀತಿ ಎಂದು ಸಾಯದು.
ಇಲ್ಲ ತಡಿ, ಇವ್ರು ಇನ್ನ ಬಂದಿಲ್ಲ ಅವ್ರು.
ಏ ಹೋಗ್ ತಿನ್ನ.
ಏನ್ ಸುಡಾದೈತಿ? ಏ, ಏನ್ ಸುಡಾದೈತಿ ಅದ್ವಿಕ?
ಇಲ್ಲಿ ಏನಾಯ್ತತ್ಲ? ಇದೇನಿದೆ?
ಎದ್ದು
ಮೊದಲು ಸುರತೈತಿ.
ಏನದು?
ಚೋರಾಕತೈತಿ.
ಹೊಡಿ ಬಾರಿ, ಬಡ ಬಡ ಇವ್ರದೊಂದು.
ಚಿಟ್ಟಮ್ಮ, ಚಿಟ್ಟಿ.
ಬಾಯ್ರ ಮುಚ್ಲೆ ಕನ್ನಡ ಪ್ರಕಾಶ ಚಿಟಮ್ಮ.
ಎಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ಒಂದು ಫ್ಯಾಮಿಲಿ ಫೋಟೋ ಇರಲಿ ಅಂತೇಳಿ ನಾವು ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ತೆಗ್ಸ್ಕೊಳತ್ತೀವಿ ನೋಡ್ರಿ.
ಈಗ ನೋಡೋದು.
ಆಮೇಲೆ ಗಿಫ್ಟ್ ತಂದಿಲ್ಲ ಅಂತ ಹೇಳಿದ್ದೆ, ಈ ವರ್ಷ ಏನೂ ಇಲ್ಲ ಅಂತ ಹೇಳಿದ್ದೆ. ಆದ್ರೆ ಸರ್ಪ್ರೈಸ್ ಆಗಿರಲಿ ಅಂತ ಒಂದು ಫೋಟೋ ಫ್ರೇಮು, ಆಮೇಲೆ ಮುಂದೆ ಏನು ಕೊಟ್ಟಿನಂತ ನೀವೇ ನೋಡ್ರಿ.
ಫೋನ್ ಹಚ್ಚ ಬರಾತೈತೆ ಅಣ್ಣ.
ಅಣ್ಣ.
ಅಲ್ಲೋ.
ವಾವ್, ಸೂಪರ್ ಸೂಪರ್ ಆಗಿದೆ, ಸೂಪರ್ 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 ಆಗಿದೆ.
ಕೊಡದ್
ಫ್ರೇಮ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನೆಕ್ಸ್ಟ್ ಏನು ಗಿಫ್ಟ್ ಅಂತ ಬರ್ರಿ. ನನ್ನ ಗಂಡಗೆ ಫಸ್ಟ್ ಗೆಸ್ ಮಾಡಂತಂದ್ರೆ ಅವ್ರಿಗೆ ಐಡಿಯಾ ಬರಲಿಲ್ಲ. ಸೊ ನೋಡೋಣ ಬರ್ರಿ ಏನು ಇರ್ತೈತಿ ಅಂಥೇಳಿ. ಆಮೇಲೆ ಅದು ಎಷ್ಟರ ಮಟ್ಟಿಗೆ ಇಷ್ಟ ಆಗೈತೋ ಗೊತ್ತಿಲ್ಲ. ನನ್ನ ಕೈಲಾದಷ್ಟು ನಾನು ಖುಷಿ ಪಡ್ಸೋಕೆ ಟ್ರೈ ಮಾಡೀನಿ. ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ ನೋಡೋಣ ಬರ್ರಿ.
ಅಂತ ಹೇಳ.
I know.
ನೀನು ಗೊತ್ತೇ, ಅವ ಹೇಳ್ಬೇಕು ತಡಿ. ಗೆಸ್ ಮಾಡಂತ ಹೇಳ್ತಾನ ನಾನು.
ಹಾ, ಅಲ್ಲಿ ರಾಕ್ಷಿ ಹಾಕಿನಿ.
ಓಪನ್ ಆಗೋದ
ಒಂದು ಕ್ಯೂ ಕೋಡ್ಲ ಹೇಳ್ತಾನ.
ಏನು ಕ್ಯೂ?
ಕ್ಲೀವ್ ಕ್ಲೀವ್
ಕ್ಲೀವ್.
ಹರಿ ಗೊತ್ತಾಗತ್ತಿಲ್ಲ ಅಂತ್ರಿ. ಕಡೆಗೆ ಓಪನ್ ಮಾಡ್ಸಲ್ ಬರ್ರಿ.
ನೋಡ್ರಿ, ನನ್ನ ಹೆಂಡತಿ ಆಕಿ ಅವ್ರ ಅಪ್ಪ ಗಿಫ್ಟ್ ಕೊಟ್ಟಾಳ್ರಿ.
ನಿದ್ದೆ ಟೈಮ್ ಆಗ್ಬಿಟ್ಟೈತ್ರಿ ಆಕಿಗೆ, ಹಂಗಾಗಿ
ನೋಡ್ರಿ ಹೆಂಗ್ ನೋಡತ್ತಾಳ ಚಿಟ್ಟಿ. ನೀನ ಕೊಟ್ಟಿರೋ ಚಿಟ್ಟಿ, ಸುಮ್ ಕುದ್ರ ಚಿಟ್ಟಿ, ತಗೋ ಚಿಟ್ಟಿ ಇದನ್ನ.
ಬೇಕಾದ ಹಿಡಿ ಇಲ್ಲಿ ಲೈಟ್ ಹಿಡಿ ಅಂತ ಅಲ್ಲ ಇದನ್ನ ಹಿಡಿ.
ನಿಮ್ಮಪ್ಪ
ಏನಿ ಈಗ ಗೆಸ್ ಮಾಡ್ತಿ?
ಬೆಳಗಾವ್ ಕ್ರೀಮ್ ಕೊಟ್ಟಾರ್ರಿ,
ಎನಿ ಗೆಸಸ್?
ಏನೈತ ಅಲ್ಲಿ ಬಾಕ್ಸ್ ಐತ
ಬೆಳಗಾವ್ ಕ್ರೀಮ್.
ಅದ್ರೊಳಗೆ ಇನ್ನೊಂದು ಬಾಕ್ಸ್ ಇದೆ.
ಅದನ್ನ ಒಗಿ ಇದನ್ನ.
ಇನ್ನೊಂದ್ಸಲ ಎಕ್ಸ್ಪ್ರೆಷನ್ ಕೊಡು. ಮುಖದ್ದು ಕ್ಯಾಪ್ಚರ್ ಮಾಡಲಿ ನಾನು.
ಗೆಸ್ ಅಂದ್ರೆ ನಾನು ಕಿವ್ಯಾಗ ರಿಂಗ್ ಇಷ್ಟ, ಏನೋ ಕಿವ್ಯಾಗ ರಿಂಗ್ ಅದು ಇದ್ರೆ ಇರ್ಬೇಕು.
ಎಂತ
ಸಿ my wife ಕ್ವಾಂಗ್ ಕ್ವಾಂಗ್ ಚಿಟಮ್ಮ. ಏನು
ಅದನ್ನ ತೋರ್ಸ್ಲೇ ಫುಲ್ ಇದನ್ನ ಇಡಿ
ಅವನಿಗೆ ಆಸೆ ಇತ್ರಿ, ಹಂಗಾಗಿ ನಾ ಕೂಡಿಟ್ಟಿದ್ದ ರೊಕ್ಕದಾಗ ಕೊಟ್ಟೇನಿ ನೋಡ್ರಿ.
ಹೌದಾ?
ಇಡಿ ಲೇ ಲೇ. ಏನ್ರಿ ಅದು?
ಅವನಿಗೆ ಖುಷಿ ಕೊಡ್ತೈತಿಲ್ಲೋ ಗೊತ್ತಿಲ್ಲ, ಅದನ್ನ ಚಂದ ಇಟ್ಕೊಂಡ್ರೆ ಸಾಕ್ರಿ.
ಚಂದಾಗಿ ಇಟ್ಕೊಲಿಕ್ಕೆ ನನ್ನ ಕೈಯಾಗ ಕೊಡ್ರಿ.
ಯಾಕಂದ್ರೆ ಇದ್ರಕಿನ್ನ ಮೊದ್ಲು ಒಂದು ಕೊಟ್ಟಿದ್ದೆ, ಅದ್ಬೇಕಂದ ಅವ ಎಲ್ಲೇ ಕಳ್ಕೊಂಬಿಟ್ಟಾನ.
ಬಗನ ಅದನ್ನ ಕಳ್ಕೊಂಡ್ರಿ ಏನಕತ್ರಿ?
ಇದನ್ನ ನಮ್ಮ ಮ್ಯಾಗ ಪ್ರೀತಿ ಅಷ್ಟೈತಂತ ತಿಳ್ಕೊಂಬಿಡ್ತೇವ್ರಿ.
ಅರ್ರೆ ಬಾಪ್ರೆ, ಏನ್ ಅನ್ಸ್ಬೇಡ್ರಿ. ನನಗೆ ನಿಮ್ಮ ಮ್ಯಾಗ ಭಾಳ ಪ್ರೀತಿ ಐತ್ರಿ.
ನಿನಗೇನು
ಇದನ್ನ ಇದು ಮಾಡು,
ಏ ನೋಡ್ರಿ, ಈ ಕಡೆ
ಕೊಡೋದಿಲ್ಲ ತಗೋ ನಾ.
ನಿನ್ ಫೀಲಿಂಗ್ ಎಕ್ಸ್ಪ್ರೆಸ್ ಮಾಡು.
ಹಿಡಿ, ಈ ಕಡೆ ಇವು ಬಗನ ಒಂದ್ ಏನಾರ ಕಳ್ಕೊಂಡ್ರ ಆ ಪ್ರೀತಿ ನಾ ಕೊಡ್ತೀನಿ ರೀ.
ಎಸ್,
ಯಪ್ಪ
ಬರ್ತಾನೆ.
ನೀ ಮೀಟಿದ
ಹಾಕ್ ಹಾಕ, ನೀನ ಹಾಕ್ ಕಿವ್ಯಾಗ. ಅಪ್ಪಿ ದೇವರಾಜರ, any speech?
Any peach, any peach.
Any speech speech ನಿಮ್ಮ ಅನಿಸಿಕೆ?
ಅನಿಸಿಕೆ, ಮನದಾಳದ ಮಾತುಗಳು
ಗೊತ್ತ ಹಿಡಿದ್ನಲ್ಲ ಲಾಸ್ಟಿಗೆ.
ಲಾಸ್ಟಿಗೆಲ್ಲ ಗೊತ್ತಿಡಿದ್ರಿ.
ಫಸ್ಟ್ನೇ ಗೊತ್ತಾಗಲಿಲ್ಲ, ಲಾಸ್ಟಿಗೆ ಗೊತ್ತಾಯ್ತು.
ಏ ತಡಿ ದೇವ್ರ, ಇದೇ ಖುಷಿ ಒಳಗೆ ನಿಮ್ಮ ಹೆಂಡತಿ ಮ್ಯಾಗ ಒಂದು ಹಾಡಾಡ್ರಿ. ಹಾಡು ಅಣ್ಣ.
ಜನಪದ ಬೇಡ, ಮೂವಿ ಹಾಡಾರ.
ಏ ಜಾನಪದ ಹಾಡು.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಅಂಜಿ ಮತ್ತೆ.
ಏ ಹಾಡು ಅಣ್ಣ, ಕೇಳೋರ್ ತಪ್ಪ ಹಂಗಂದ್ರ ನಾವು. ಏ ಹಾಡು ಅಣ್ಣ, ಹಾಡು ಒಂದು ಹಾಡ.
ಒಂದು ಫೀಲ್ ನಿಮ್ಮ ಹೆಂಡ್ರಿಗೆ ಟಚ್ ಆಗಿರ್ಬೇಕದು. ಹಾಡು ಅಣ್ಣ, ಅಳ್ಬ್ಯಾಡ ಬಿಡ್ನ.
ಯಾವ ಅಳ್ತಾನ?
ನೋಡ್ರಿ, ಕಮೆಂಟ್ ಮಾಡ್ರಿ ಚಂದ ಆಗೈತಿಲ್ಲ ಅಂತೇಳಿ.
ನನ್ನ ಕೈಲಾದಷ್ಟು ಕೊಡ್ಸೇನಿ.
ಏನ ಭಾಳ ಖುಷಿ ಆತ ಹೇಳ. ಹೇಳ್ರಿ.
ಏನಿಲ್ಲ, ಭಾಳ ಖುಷಿ ಆಯ್ತು. ಯಾಕಂದ್ರೆ ಪ್ರತಿ ಸರಿ ಬಂಗಾರ ಅಂಗಡಿಗೆ ಹೋದಾಗೊಮ್ಮೆ ನಾ ರಿಂಗ್ ತೊಗೋಬೇಕು, ರಿಂಗ್ ತೊಗೋಬೇಕು, ಬೆಳಿದಿತ್ತು ಪ್ರತಿ ಸಾರಿನೂ ಅಂತಿದ್ದೆ.
ಅಟ್ಟ ತಂದು ಕೊಟ್ಟೇನಿ.
ಈಕಿ ಇದ್ದಾಗ ಆಗಲಿ, ನಾ ಒಬ್ನು ಹೋದ್ರಾಗ್ಲಿ, ಬರೀ ಒಂದು 20 ಸರಿ ಸುಳ್ಳಾದ್ರೂ ತೆಗಿಸಿ ನೋಡ್ತಿದ್ದೆ. ಆಕಿ ನನ್ನ ಜೊತೆ ಇದ್ದ ಆಕಿ ಗೊತ್ತು ನನಗೆ ಇಷ್ಟ ಅಂತೇಳಿ ಹಂಗಾಗಿ ತೊಗೊಂಡಳು. ಭಾಳ ಖುಷಿ ಆಯ್ತು, thanks. ಆಕೆ ಹೇಳಿದ ಕರೆ ಐತಿ. ನಾನು ಯಾವಾಗಲೂ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೇಳಿ ಏನು ಗಿಫ್ಟ್ ಕೊಡೋಕ್ಕೋಲ್ಲ.
ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ರಿ, ಬರ್ಡೇಗೂ ಏನು ಗಿಫ್ಟ್ ಕೊಟ್ಟಿಲ್ರಿ ನನಗೆ.
ನನಗೆ ಕೊಡ್ಬೇಕನ್ಸಿದ್ರೆ ನಾ ಕೊಡ್ತೀನಿ, ಬಟ್ ಇದಕ್ಕೆ ಕೊಡ್ಬೇಕಂತೇಳಿ ನಾ ಕೊಡಕ್ಕೆ ಹೋಗೋದಿಲ್ಲ. ಯಾವಾಗಾದ್ರೂ ಕೊಡ್ಬೇಕನ್ಸಿ ಸುಮ್ಮ ಕೊಟ್ಬಿಡ್ತೇನೆ.
ಫೈನಲ್ ಇಷ್ಟಿತ್ತು ನೋಡ್ರಿ ನಮ್ದು anniversaryvlog. ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಆದ್ರೆ ಹೋದ ವರ್ಷ anniversaryvlog ಎಲ್ಲ ಹಾಕಿಲ್ಲ, ನಾವು ಹಾಕಿದ್ದು 2 ವರ್ಷದ ವ್ಲಾಗ್ ಅಷ್ಟೆ. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಿಗುನಂತ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ. ಅಲ್ಲಿವರೆಗೂ ಟಾಟಾ, ಬೈ ಬೈ ರೀ.